ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ಇದೀಗ ರಾಜ್ಯಾದ್ಯಂತ ಪೌರಕಾರ್ಮಿಕರ ಮುಷ್ಕರ ದಿನದಿಂದ ದಿನಕ್ಕೆ ತೀವ್ರವಾಗುತ್ತಿದ್ದು, ಇದರ ಪರಿಣಾಮವಾಗಿ ನಗರಗಳ ಸ್ಥಿತಿ ದಿನೇ ದಿನೇ ದಯನೀಯವಾಗುತ್ತಿದೆ. ಭಾಲ್ಕಿ ಪಟ್ಟಣದ ಪುರಸಭೆಯ ಮುಂಭಾಗದಲ್ಲಿ ಪೌರಕಾರ್ಮಿಕರ ಹೋರಾಟ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಪೌರಕಾರ್ಮಿಕರು ತಮ್ಮ ಕೆಲಸವನ್ನು ಕಾಯಂಗೊಳಿಸುವಂತೆ ಮತ್ತು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಗಮನ ಸೆಳೆಯಲು ಈ ಮುಷ್ಕರ ಕೈಗೊಂಡಿದ್ದಾರೆ. ಇದರ ಪರಿಣಾಮವಾಗಿ ನಗರದ ಗಲ್ಲಿ ಗಲ್ಲಿಗಳಲ್ಲಿ ಕಸದ ರಾಶಿಗಳು ಬಿದ್ದಿವೆ. ಮನೆ ಮನೆಗಳಿಂದ ಸಂಗ್ರಹವಾಗುತ್ತಿದ್ದ ತ್ಯಾಜ್ಯ ವಸ್ತುಗಳನ್ನು ತೆರವುಗೊಳಿಸಲು ಯಾರೂ ಇಲ್ಲ. ರಸ್ತೆ, ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳಗಳು ಎಲ್ಲೆಡೆ ಕಸವೇ ಕಸ. ಗಾಳಿಯೊಡನೆ ಹರಡುತ್ತಿರುವ ದುರ್ವಾಸನೆಯು ಜನಜೀವನದ ಮೇಲೆ ಪರಿಣಾಮ ಬೀರುತ್ತಿದೆ. ಒಳಚರಂಡಿಗಳ ಪೈಪ್ಗಳು ನಷ್ಟವಾಗಿ ಬಿದ್ದರೂ ದುರಸ್ತಿ ಮಾಡುವವರು ಇಲ್ಲ. ಸ್ವಚ್ಛತಾ ವಾಹನಗಳಿಗೂ ಚಾಲಕರಿಲ್ಲ. ಎಲ್ಲೆಡೆ ನಗರ ದುರ್ನಾತವಾಗಿದೆ. ಟನ್ಗಟ್ಟಲೆ ತ್ಯಾಜ್ಯ ವಸ್ತುಗಳು ದಿನದಿಂದ ದಿನಕ್ಕೆ ಹೆರಳುತ್ತಿವೆ. ಇದರ ನಡುವೆ ಮಳೆ ಸಹ ಬಿದ್ದು ಕೊಳೆಯುತ್ತಿರುವ ಈ ತ್ಯಾಜ್ಯಗಳು ನಗರದಲ್ಲಿ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುತ್ತಿರುವಂತಾಗಿದೆ. ಪೌರಕಾರ್ಮಿಕರ ಸಂಘದ ತಾಲೂಕಾ ಘಟಕದ ಅಧ್ಯಕ್ಷ ಅವಿನಾಶ್ ಗಾಯಕವಾಡ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ನಮ್ಮ ನ್ಯಾಯಸಮ್ಮತ ಬೇಡಿಕೆಗಳು ಈಡೇರಿಸುವವರೆಗೂ ಮುಷ್ಕರ ನಿಲ್ಲದು. ಸರ್ಕಾರಿ ನೌಕರರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ಪೌರಕಾರ್ಮಿಕರಿಗೂ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಕಸದ ರಾಶಿಯಿಂದ ತೀವ್ರ ಅಸಹನೆಗೆ ಒಳಗಾದ ನಾಗರಿಕರು ಕೂಡ ಸರ್ಕಾರ ತಕ್ಷಣವೇ ಕ್ರಮ ಕೈದುಕೊಂಡು ಪೌರಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಿ ನಗರವನ್ನು ಮತ್ತೆ ಸ್ವಚ್ಛವನ್ನಾಗಿ ಮಾಡಬೇಕೆಂಬ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಹೋರಾಟವಲ್ಲ, ಇದೊಂದು ಸಮಾಜದ ಆರೋಗ್ಯಕ್ಕೆ ಗಂಭೀರ ಎಚ್ಚರಿಕೆ. ಸರ್ಕಾರ ಈಗಲಾದರೂ ಎಚ್ಚೆತ್ತುಕೊಂಡು ಪೌರಕಾರ್ಮಿಕರ ಪರವಾಗಿ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕಿದೆ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, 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 ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಭಾಲ್ಕಿ ವತಿಯಿಂದ ಕೂಡ ನಿರಂತರವಾಗಿ ನಾಲ್ಕನೇ ದಿನಕ್ಕೆ ಈ ಮುಷ್ಕರ ನಡೀತಾ ಇದೆ. ಈ ಮುಷ್ಕರದಲ್ಲಿ ಕೆಲವೊಂದು ಬೇಡಿಕೆ ಇದೆ. ಆ ಬೇಡಿಕೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈ ಬೇಡಿಕೆ ಈಡೇರಿಸಬೇಕು, ಇಲ್ಲದಿದ್ದರೆ ತೀವ್ರವಾಗಿ ಹೋರಾಟವಾಗ್ತದೆ. ಕರ್ನಾಟಕ ತುಂಬ ಬೀದರ್ನ ತುತ್ತುತುದಿಯಿಂದ ಚಾಮರಾಜಪೇಟೆವರೆಗೆ ನಿರಂತರವಾಗಿ ನಾಲ್ಕನೇ ದಿನಕ್ಕೆ ಈ ಹೋರಾಟ ಮುಷ್ಕರ ನಡೀತಾ ಇದೆ. ಅದಕ್ಕಾಗಿ ಸರ್ಕಾರ ಗಮನ ಹರಿಸಬೇಕು. ನಮಗೆ ಗ್ಯಾರಂಟಿ ಇದೆ, ಗ್ಯಾರಂಟಿ ಸರ್ಕಾರ ಇದೆ, ಕೊಟ್ಟೆ ಕೊಡ್ತದು. ಆದರೂ ಕೂಡ ಕೂಡಲೇ ಗಮನ ಹರಿಸಿ ಈ ನಮ್ಮ ಬೇಡಿಕೆಗಳನ್ನು ಕೊಡಬೇಕಾಗಿ ಈ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ. ಧನ್ಯವಾದ. Jyothi Sanjeevini K J I ಡಿಯಲ್ಲಿ ಮತ್ತು ಹೊಸದಾಗಿ ಎಸ್ ಎಫ್ ಸಿಯಲ್ಲಿ ಕೆಲವೊಂದು ಜನ ಪರ್ಮನೆಂಟ್ ಆಗಿದ್ದಾರೆ, ಅವರಿಗೆ ವೇತನ ಮಾಡಬೇಕು ಮತ್ತು ಹೊರಗುತ್ತಿಗೆಯಿಂದ ಕಾಯಮತಿಯಲ್ಲಿ ಮಾಡಬೇಕು, ಸಕ್ರಮತಿ ಮಾಡಬೇಕು. ಕೆಲವೊಂದು ಸಮಸ್ಯೆಗಳಿದೆ, ಅದು ಕೂಡಲೇ ಪರಿಹಾರ ಹರಿಸಬೇಕೆಂದು ನಾವು ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ. ಧನ್ಯವಾದ.
ನಾವು ಸುಮಾರು ನಲ್ವತ್ತೈದು ನಾವು ಸುಮಾರು ನಲ್ವತ್ತೈದು ದಿವಸ ಸರ್ಕಾರಕ್ಕೆ ನಾವು ಮೆಮೊರಂಡಮ್ ಕೊಟ್ಟಿದ್ದೇವೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ. ಆಮೇಲೆ ಅದರಲ್ಲಿ ರಾತ್ರಿ ಸಮಯದಲ್ಲಿ ಮಸಾಲೆ ಹಿಡ್ಕೊಂಡು ರಸ್ತೆಯಲ್ಲಿ ಓಡಾಡಿದ್ದೀವಿ. ಆದರೆ ಆದರೆ ಇಲ್ಲಿವರೆಗೂ ಏನು ಬೇಡಿಕೆ ಇರಿಸಿದಿಲ್ಲ. ಮತ್ತು ನಂತರ ಕಪ್ಪು ಬಟ್ಟೆ ಧರಿಸಿ ಕೂಡ ಆಫೀಸ್ನಲ್ಲಿ ಮಾಡಿದ್ದೀವಿ ಧರಣಿ. ಆದ್ಮೇಲೆ ಸರ್ಕಾರದಿಂದ ನಾವು ಬೇಡಿಕೆಗಳನ್ನು ಇಟ್ಟಿರುವುದು ನಮಗೆ ನಾವು ಸರ್ಕಾರ ನೌಕರರಂತೆ ಪರಿಗಣಿಸಬೇಕು. ಆಮೇಲೆ ನಮ್ಮ ಬೇಡಿಕೆಗಳು ಸರ್ಕಾರ ನೌಕರರಂತೆ ಪರಿಗಣಿಸಬೇಕು ಮತ್ತು ಸಂಜೀವಿನಿ ಸಂಜೀವಿನಿ ಕ ಜ್ಯೋತಿ ಗಾರ್ಡನ್ ಕೊಡಬೇಕು. ಆಮೇಲೆ ಮತ್ತು ಕೆ ಜಿ ಅಡಿ ಕೆ ಎಫ್ ಸಿ ಎಸ್ ನಿಧಿಯಿಂದ ನಮ್ಮ ನೌಕರಿಗೆ ಸಂಬಳನ ಕೊಡಬೇಕು ಅಂತ ಹೇಳಿ ಹೊರ ಗುತ್ತಿಗೆ ನೌಕರಿಗೆ ನೇರ ಪಾವತಿ ಆಗಬೇಕು. ಆಮೇಲೆ ಲೋಡರ್ಸ್, ಕ್ಲೀನರ್ಸ್ ಇವೆಲ್ಲ ಮುಂತಾದವುಗಳನ್ನು ಅವರಿಗೆ ಕಾಯಂ ಮಾಡಬೇಕಂತ ನಮ್ಮ ಬೇಡಿಕೆಗಳಿವೆ. ಆ, ಸರ್ಕಾರದಿಂದ ನಮಗೆ ಇಲ್ಲಿವರೆಗೆ ಯಾವುದೇ ಥರದ ಆದೇಶ ಬಂದಿರೋದಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಕೂಡ ಅವ್ರಿಗೆ ಗಮನಕ್ಕೆ ಇನ್ನೂ ಬಂದಿಲ್ಲ. ಆಮೇಲೆ ಸರ್ಕಾರ ಒಪ್ಪು ಇನ್ನೂ ಒಪ್ ಎಲ್ಲಿವರೆಗೆ ಒಪ್ಪೋದಿಲ್ಲ ಅಲ್ಲಿವರೆಗೆ ನಾವು ನಿರಂತರವಾಗಿ ಹೋರಾಟ ಮುಂದೆ ಮಾಡ್ತೀವಿ ನಾವು ಹೇಳಿ ನಾನು ಇಲ್ಲಿಗೆ ಮುಗಿಸ್ತೇನೆ.
ಎಷ್ಟು ದಿವಸ ಐತಿ ಈಗ ನೀವು ಚಾಲು?
ಇವತ್ತಿಗೆ ನಾಲ್ಕನೇ ದಿವಸ ಕಾಲಿಟ್ಟಿದ್ದೀವಿ ನಾವು.
ಇಲ್ಲಿವರೆಗೆ ತಾವು ಯಾರಾದರೂ ಶಾಸಕರು ಅಥವಾ ಸಂಬಂಧಪಟ್ಟ ಅಧಿಕಾರಿ ಬಂದಾರ ತಮ್ಮ ಸಮಸ್ಯೆಗೆ?
ಆ, ನಮ್ಮ ರಾಜ್ಯ ಅಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ರಹೀಂ ಖಾನ್ ಸಾಹೇಬರು ಭೇಟಿಯಾಗಿದ್ರು ನಮ್ಮ ರಾಜ್ಯಾಧ್ಯಕ್ಷರಿಗೆ. ಇಲ್ಲೇನು ಬರಲಿಲ್ಲ ಯಾರು.
ಮತ್ತೆ ಎಲ್ಲಿವರೆಗೆ ತಮ್ಮ ಈ ಹೋರಾಟ ಹೀಗೆ ಇರುತ್ತೆ?
ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳನ್ನು ಎಷ್ಟಿವೆ ಅಷ್ಟು ಮ- ಮಂಜೂರು ಮಾಡೋ ತನಕ ನಾವು ಮುಂದುವರಿಸ್ತೇವೆ.
ಯಾಕಂದ್ರೆ ಭಾಲ್ಕಿ ಪಟ್ಟಣದಲ್ಲಿ ಅನೇಕ ತಾವು ಎಲ್ಲ ತಾವು ಕೆಲಸ ಮಾಡ್ತೀವಿ ಅಂತ ಸತ್ತಿತ್ತು.
ಹೌದು.
ಮತ್ತೆ ತಾವು ಯಾವತ್ತು ಹೋರಾಟ ಮಾಡ್ತಿದ್ರೆ ಭಾಲ್ಕಿ ತುಂಬ ಏನಪ್ಪಾ ಅಂದ್ರೆ ಅಲ್ಲಿ ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ ಸರ್.
ಹೌದೌದು, ಮಾಡ್ತೀವಿ. ಅದು ನಮ್ಮ ಸಂಬಳ ನಮ್ದೆಲ್ಲ ಒಪ್ಕೊಳ್ಬೇಕಲ್ಲ ಅಧ್ಯಕ್ಷ. ನಮ್ಮ ಅಧ್ಯಕ್ಷ ಗಮನಕ್ಕೆ ತಂದ್ರೆ ನಾವು ಹೇಳ್ತೀವಿ, ಇಲ್ಲಾಂದ್ರೆ ಅಲ್ಲಿವರೆಗಿಲ್ಲ. ಹ್ಮ್.